ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಮೊದಲಿಗೆ ನೋಡೋದಾದ್ರೆ ರಾಘುಗೆ ತುಂಬಾನೇ ಬೇಜಾರಾಗಿರತ್ತೆ. ಝಾನ್ಸಿ ಪಡೋ ಕಷ್ಟನ ನೋಡಿ ಆ ಕಡೆ ಹೇಳೋಕ್ಕೂ ಆಗದೆ ಈ ಕಡೆ ಬಿಡೋಕ್ಕೂ ಆಗದೆ ಪಾಪ ಮನ್ಸಲ್ಲೇ ನೊಂದ್ಕೊಂಡ್ಬಿಟ್ಟಿರ್ತಾನೆ ರಾಘು. ಆಗ ತರುಣ್ ಹತ್ರ ಬಂದು, ತರುಣ, ಆ ಝಾನ್ಸಿ ಮೇಡಮ್ ಯಾರು ಅಂತ ಹೇಳಿದಾಗ, ಇದೇನಪ್ಪ ಹೀಗೆ ಕೇಳ್ತಾ ಇದ್ದೀಯಾ, ನಿನ್ ಹೆಂಡತಿ ಅಲ್ವೇನೋ ಅಂತ ಹೇಳಿದಾಗ, ಇಲ್ಲ ಅವರು ನನ್ನ ಹೆಂಡತಿ ಅಲ್ಲ, ಅದು ಒಂದು ಕಮಿಟ್ಮೆಂಟ್ ಅಷ್ಟೇ. ಆದ್ರೂ ಯಾಕೋ ಝಾನ್ಸಿ ಮೇಡಮ್ ಇದನ್ನ ಅರ್ಥ ಮಾಡ್ಕೋತಾ ಇಲ್ಲ, ಯಾಕೋ ಅವ್ರಿಗೆಲ್ಲ ಇದೆಲ್ಲ ಕಷ್ಟ. ಅವರು ನನಗೆ ತುಂಬಾನೇ ಸಹಾಯ ಮಾಡಿದ್ದಾರೆ, ಪಲ್ಲವಿ ಮದುವೆ ಮಾಡ್ಕೊಳ್ಳೋಕೆ ಹಣ ಕೊಟ್ಟಿದ್ದಾರೆ, ನಾನ್ ಕಷ್ಟದಲ್ಲಿದ್ದಾಗ ನನ್ನ ಹಣ ಕೊಟ್ಟು ಸಹಾಯ ಮಾಡಿದ್ದಾರೆ. ಅಂಥವ್ರಿಗೆ ಇವತ್ತು ಇಂಥ ಪರಿಸ್ಥಿತಿನಾ? ನಾನೇ ನನ್ನ ಕೈಯಾರ ಅವ್ರನ್ನ ಆಚೆ ದಬ್ಬೋತಿ ರೀತಿ ಆಯ್ತು. ಕೈಯಿಂದ ಟಿಶ್ಯೂ ಪೇಪರ್ನು ಆಚೆ ಎಸೆಯೋಕ್ಕೂ ಕಷ್ಟ ಆಗ್ತಿರೋರು ಇವತ್ತು ನಮ್ಮ ಮನೇಲಿ ಮುಸ್ರೆ ತಿಕ್ತಾ ಇದ್ದಾರೆ ಅಂದ್ಮೇಲೆ ಇದನ್ನೆಲ್ಲ ನೋಡೋಕೆ ನಂಗೆ ತುಂಬಾನೇ ಕಷ್ಟ ಆಗ್ತಿದೆ ಕಣೋ ಅಂತ ತರುಣ್ ಹತ್ರ ಹೇಳ್ತಾನೆ. ಈ ಕಡೆ ಮನೇಲಿ ಪಾಪ ಝಾನ್ಸಿ ಎಲ್ಲ ಪಾತ್ರೆನ ತೊಳ್ಕೊಂಡು ಒಳಗಡೆ ಬರ್ತಾ ಇರ್ತಾಳೆ. ಪಾಪ ಝಾನ್ಸಿ ಗೊತ್ತಿಲ್ಲದೆ ಮಸಿನ ಮುಖಕ್ಕೆಲ್ಲ ಬಳ್ಕೊಂಡ್ಬಿಟ್ಟಿರ್ತಾಳೆ. ಅದನ್ನ ನೋಡಿ ಮನೆಯವರೆಲ್ರು, ಏನಮ್ಮ ಈ ತರ ಮುಖಕ್ಕೆ ಮಸಿ ಬಳ್ಕೊಂಡ್ ಬಂದಿದೀಯಾ, ಓ ನೀನ್ ಪಾತ್ರೆ ತೊಳೆದಿದ್ದಾಳೆ ಅಂತ ಗೊತ್ತಾಗ್ಬೇಕು ಅಂತ ಈ ತರ ಮಾಡಿದೀಯಾ ಅಂತ ಹೇಳಿದಾಗ, ಮಸಿನಾ ನಂಗ್ ಗೊತ್ತೇ ಆಗಿಲ್ಲ, ಸರಿ ಒಂದ್ ನಿಮಿಷ ನೋಡ್ಕೊಂಡ್ ಬರ್ತೀನಿ ಅಂತ ಆ ಪಾತ್ರೆ ತುಂಬಿರೋ ಟಬ್ನ ಅಲ್ಲೇ ಕೆಳಗಡೆ ಇಟ್ಟು ಒಳಗಡೆ ಹೋಗ್ತಾ ಇರ್ತಾಳೆ. ಆಗ ದೊಡ್ಡಪ್ಪ ಪುರೋಹಿತರನ್ನ ನೋಡ್ಕೊಂಬ ಅಂತ ಪ್ರಕಾಶನ ಕಳ್ಸಿರ್ತಾನೆ. ಆ ಪ್ರಕಾಶ ಅದೇ ಟೈಮಿಗೆ ಒಳಗಡೆ ಬಂದು, ಅದು ಮಾವ ನೀವ್ ಹೇಳಿದ್ರಲ್ಲ ಪುರೋಹಿತರ ಕರ್ಕೊಂಬ ಅಂತ ಹೇಳಿ, ಅವರು ಸಾಯಂಕಾಲ ಬರ್ತೀನಿ ಅಂತ ಹೇಳಿದ್ರು ಅಂತ ಹೇಳಿದಾಗ ಝಾನ್ಸಿ, ಏನು ಪುರೋಹಿತ್ರ ಯಾಕೆ ಅಂತ ಕೇಳಿದಾಗ, ಅದು ರಾಘು ಮತ್ತು ಅನಿತನ್ ಮದ್ವೆ ಡೇಟ್ನ ಫಿಕ್ಸ್ ಮಾಡೋಕೆ ಅಂತ ಪುರೋಹಿತರ ಕರ್ಕೊಂಬ ಅಂತ ಹೇಳಿದ್ರು, ಅದಕ್ಕೆ ಹೋಗ್ ಬಂದೆ ಅಂತ ಹೇಳಿದಾಗ ಝಾನ್ಸಿಗೆ ತುಂಬಾನೇ ಸಿಟ್ಟು ಬಂದು, ಏನು ನನ್ ಗಂಡನಿಗೆ ಇನ್ನೊಮ್ಮನ್ ಮದ್ವೆ ಮಾಡ್ತೀಯಾ, ನಿನಗೆ ಎಷ್ಟೋ ಧೈರ್ಯ ಇರ್ಬೇಕು, ನಾನಿರುವಾಗ್ಲೇ ನನ್ ಗಂಡಂಗೆ ಇನ್ನೊಂದ್ ಮದ್ವೆನಾ ಮಾಡಿಸ್ತೀಯಾ, ಮಾಡಿಸು ನೋಡೋಣ, ನಿನ್ನ ಇವತ್ತು ಹುಟ್ಟಿಲ್ಲ ಅನ್ನಿಸ್ಬಿಡ್ತೀನಿ ಅಂತ ಅಲ್ಲೇ ಪಕ್ಕದಲ್ಲಿರೋ ಕುಕ್ಕರ್ನ ತಗೊಂಡು ಆ ವ್ಯಕ್ತಿನ ಓಡಾಡಿಸ್ಕೊಂಡು ಹೊಡಿತಾ ಇರ್ತಾಳೆ ಝಾನ್ಸಿ. ಆಗ ಈ ಸೀನ ನೋಡಿ ಮನೆಯವ್ರಿಗೆಲ್ರಿಗೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಆ ಪ್ರಕಾಶನ ಎದೆ ಮೇಲೆ ಕಾಲಿಟ್ಟು ಝಾನ್ಸಿ, ಎಷ್ಟೋ ಧೈರ್ಯ ನಿನಗೆ ಅಂತ ಎದೆ ಮೇಲೆ ಕಾಲಿಟ್ಟಾಗ ಆ ವ್ಯಕ್ತಿ, ಅಯ್ಯೋ ತಾಯಿ ನೀನ್ ನೋಡಿದ್ರೆ ಭದ್ರಕಾಳಿನೇ ನೋಡ್ದಾಗುತ್ತೆ, ಇದನ್ನೆಲ್ಲ ನಾನ್ ನಿನಗೆ ಹೇಳಿಲ್ಲ ತಾಯಿ, ನಿಮ್ಮ ಮಾವನವರು ಗಣಪತಿಯವರು ಇದನ್ನೆಲ್ಲ ಹೇಳಿದ್ರು, ಅವರೇ ಪುರೋಹಿತರನ್ನ ಕರ್ಕೊಂಬ ಅಂತ ಹೇಳಿದ್ರು, ಅದಕ್ಕೆ ನಾನು ಹೋಗಿದ್ದೆ ಅಷ್ಟೇ, ನನ್ನ ಮಾತ್ರ ಬಿಟ್ಬಿಡು ತಾಯಿ ಅಂತ ಕೈ ಮುಗಿತಾನೆ ವ್ಯಕ್ತಿ. ಆಗ ಝಾನ್ಸಿ, ಏನು ಮಾವನ ಇದನ್ನೆಲ್ಲ ಮಾಡಿದ್ದು ಅಂತ ತಿರುಗಿ ನಿಂತು ಮಾವ ಅಂತ ತಿರುಗಿ ನಿಂತ್ಕೊಂಡ್ಬಿಡ್ತಾಳೆ. ಆಗ ಮಾವನ್ಗೆ ತುಂಬಾನೇ ಶಾಕ್ ಆಗುತ್ತೆ, ಇನ್ನೇನ್ ಏಟು ನನಗೆ ಬೀಳುತ್ತೆ ಅನ್ನೋ ಅಷ್ಟು ಭಯ ಆಗೋಗ್ಬಿಡುತ್ತೆ. ಆಗ ಗಣಪತಿ ಮಾವ ಭಯದಲ್ಲಿ, ಅದು ಹಾಗಲ್ಲಮ್ಮ, ನೀನು ಮನೆ ಬಿಟ್ಟು ಆಚೆ ಹೋಗ್ಬಿಟ್ಟಲ್ಲ, ಪಾಪ ರಾಘು ಇನ್ ಮುಂದೆ ಒಬ್ನೇ ಆಗ್ಬಿಡ್ತಾನೆ ಅಂತ ಅನಿತನ್ ಜೊತೆ ಮದ್ವೆ ಮಾಡೋಣ ಅಂತ ಅನ್ಕೊಂಡ್ವಿ, ಅದಕ್ಕೆ ಪುರೋಹಿತರನ್ನ ಬಾ ಅಂತ ಕಳ್ಸಿದ್ದೆ. ಇನ್ ನೀನ್ ಬಂದ್ಬಿಟ್ಟಿಯಲ್ಲ, ಇನ್ನು ಮದ್ವೆ ವಿಷಯಕ್ಕೆ ನಾವ್ ತಂಟೆಗ್ ತಲೆನೋವು ಹಾಕಲ್ಲ, ನೀನೇನು ತಲೆ ಕೆಡ್ಸ್ಕೋಬೇಡಮ್ಮ, ನೀನ್ ಆರಾಮಾಗಿರು ಅಂತ ಬೈದಲ್ಲಿ ಹೇಳ್ಬಿಡ್ತಾನೆ. ಇಷ್ಟೆಲ್ಲ ಸೀನ್ ನಡೆಯೋಷ್ಟ್ರಲ್ಲಿ ಎಲ್ರು ಫೀಸು ಹೋಗೇ ಬಿಟ್ಟಿರುತ್ತೆ. ಆಗ ಝಾನ್ಸಿ ಜೋರಾಗಿ ಅಜ್ಜಿ ಅಂತ ಜೋರಾಗಿ ಕೂಗ್ತಾಳೆ. ಆಗ ಅಜ್ಜಿ ಇನ್ನೇ ನನಗೇನ್ ಹೊಡೆತ ಬಿತ್ತು ಅಂತ ಭಯ ಪಟ್ಕೊಂಡು ನಿಂತ್ಕೊಂಡಾಗ ಅಜ್ಜಿ ಪಾತ್ರೆನ ಒಳಗಡೆ ಇಟ್ಟು ಬರಲ್ಲ ಅಂತ ಹೇಳಿ ಒಳಗಡೆ ಹೋಗ್ತಾಳೆ. ಝಾನ್ಸಿ ಒಳಗಡೆ ಹೋದ್ಮೇಲೆ ಮಂಜುಳಾ, ಅಯ್ಯೋ ಇವಳು ಈ ತರ ಬೇರೆ ಆಡ್ತಾಳಾ, ಒಳ್ಳೆ ಮೈ ಮೇಲೆ ದೆವ್ವ ಬಂದವ್ರ ತರ ಆಡಿಬಿಟ್ಲು, ನಾನ್ ಅನ್ಕೊಂಡಿದ್ದಿಲ್ಲಪ್ಪ ಅವಳನ್ನ ಈ ತರನು ಮಾಡ್ತಾಳೆ ಅಂತ. ನೋಡಿದ್ರೆ ಎಷ್ಟ್ ಭಯಾನಕವಾಗಿತ್ತು. ನೋಡಿದ್ಯಾ ಪ್ರಕಾಶನ್ನ ಯಾವ ತರ ಓಡಾಡ್ಸ್ಕೊಂಡ್ ಹೊಡೆದ್ಬಿಟ್ಲು, ಅಪ್ಪ ಇವಳಿಂದ ಸ್ವಲ್ಪ ದೂರನೇ ಇರ್ಬೇಕು ಅಂತ ಮನೆಯವರೆಲ್ಲರೂ ಮಾತಾಡ್ಕೋತಾರೆ. ಈ ಕಡೆ ಮನೆಯಲ್ಲಿ ಆಯ್ತು ತುಂಬಾನೇ ಬೇಜಾರಲ್ಲಿ ಕೂತಿರ್ತಾಳೆ. ಆಗ ಅಲ್ಲಿ ವಿನಿತಾ ಬಂದಾಗ, ಏ ವಿನಿತಾ ಬಾರೆ ಇಲ್ಲಿ ಬಾ, ಈ ಎರಡು ಬಟ್ಟಲ್ಲಿ ಒಂದ್ ಬಟ್ನ ಮುಟ್ಟು ಅಂತ ಹೇಳಿದಾಗ, ಅಮ್ಮೋರೆ ಅದು ಬೇಡ ಬೇಡ ಅಂತ ವಿನುತಾ ಹೇಳ್ತಾ ಇರ್ತಾಳೆ. ಮುಟ್ಟೆ, ನಾನು ಹೇಳ್ತಾ ಇಲ್ವಾ ಮುಟ್ಟು ಅಂತ ಅನಿತಾ ಹೇಳ್ತಾಳೆ. ಆಗ ಪಾಪ ವಿನುತಾ ಬೈದಲ್ಲೇ ಯಾವ್ದೋ ಒಂದ್ ಬೆರಳನ್ನ ಮುಟ್ಬಿಡ್ತಾಳೆ. ಆ ಬೆರಳಲ್ಲಿ ಒಂದ್ ಬೆರಳು ಝಾನ್ಸಿ ಮನೇಲಿ ಇದ್ದಾಳೆ, ಇನ್ನೊಂದ್ ಬೆರಳು ಮನೇಲಿ ಇಲ್ಲ ಅಂತ ಅರ್ಥ. ಪಾಪ ವಿನಿತಾ ಹೋಗಿ ಮನೇಲಿ ಇದ್ದಾಳೆ ಅನ್ನೋ ಬಟ್ನೆ ಮುಟ್ಬಿಡ್ತಾಳೆ. ಆಗ ಅನಿತನ್ಗೆ ಕೋಪ ಬಂದು ನೋ ಅಂತ ಜೋರಾಗಿ ಕಿರ್ಚ್ಬಿಡ್ತಾಳೆ. ಆ ಕಿರ್ಚಿದ ಸೌಂಡಿಗೆ ಎಲ್ರು ಬಂದು ಏನಾಯ್ತು ಅನಿತಾ, ಏನಾಯ್ತು, ಯಾಕೆ ಈ ತರ ಕಿರ್ಚ್ತಾ ಇದೀಯಾ ಅಂತ ಬಂದು ಕೇಳ್ತಾರೆ. ಆಗ ಮಿಥುನ್ ಏನಾಯ್ತು, ಯಾಕೆ ಈ ತರ ಮಾಡ್ದೆ ಅಂತ ಕೇಳಿದಾಗ, ಇಲ್ಲ ಅಣ್ಣ, ಆ ಝಾನ್ಸಿ ಆ ಮನೆ ಬಿಟ್ಟು ಹೋಗಿಲ್ಲ, ಅವಳು ಅಲ್ಲೇ ಇದ್ದಾಳೆ. ಏನ್ ಹೇಳ್ತಾ ಇದೀಯಾ ಅನಿತಾ, ಪಲ್ಲು ಆವಾಗ ತಾನೇ ಫೋನ್ ಮಾಡಿ ಝಾನ್ಸಿನ ಮನೆಯಿಂದ ಆಚೆ ಹಾಕಿದ್ವಿ ಅಂತ ಹೇಳಿಲ್ವಾ, ಅದು ರಾಘು ಭಾವನೆ ಆಚೆ ಹಾಕಿದ್ರು ಅಂತ ಹೇಳಿದ್ರು, ಇವಾಗ ನೀನ್ ನೋಡಿದ್ರೆ ಈ ತರ ಮಾಡ್ತಾ ಇದೀಯಾ ಅಂತ ಹೇಳಿದಾಗ, ನಿನಗೆ ನಿನ್ ಹೆಂಡತಿ ಮೇಲೆ ನಂಬಿಕೆ ಇರ್ಬೋದಪ್ಪ, ನನಗ್ ನಂಬಿಕೆ ಇಲ್ಲ, ಅವಳು ಯಾವತ್ತು ಸುಳ್ಳು ಹೇಳಿರೋದು ಅಂದ್ಮೇಲೆ ನಾನ್ ನಂಬೋಲ್ಲ ಅಂತ ಅನಿತಾ ಹೇಳ್ತಾ ಇರ್ತಾಳೆ. ಈ ಕಡೆ ಮನೆಯವರೆಲ್ರು ಮನೆ ದೇವ್ರಿಗೆ ಅಂತ ಹೋಗ್ತಾ ಇರ್ತಾರೆ. ಆ ಝಾನ್ಸಿ ಬಗ್ಗೆ ಅವಳು ಈ ತರ ಅಂತ ನಾವ್ ಅನ್ಕೊಂಡೇ ಇದ್ದಿದ್ದಿಲ್ಲ, ನೋಡಿದ್ಯಾ ಅವಳು ಯಾವ ತರ ನಡ್ಕೊಂಡ್ಲು ಅಂತ, ಮೊದ್ಲು ಮನೆ ದೇವ್ರಿಗೆ ಹೋಗಿ ಹಣ್ಣುಕಾಯಿ ಮಾಡಿಸ್ಕೊಂಡ್ ಬರೋಣ, ನಮ್ಗ್ ಅಂಟಿರೋ ಪೀಡೆ ತೊಲಗ್ಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡೋಣ, ಆಮೇಲೆ ಅನಿತನ ಮಗ ಮತ್ತು ರಾಘು ಮದುವೆನ ಆರಾಮಾಗಿ ಮುಗಿಸ್ಬೋದು ಅಂತ ಎಲ್ರು ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಮನೆಯಲ್ಲಿ ಎಲ್ರು ಆಚೆ ಹೋಗಿರ್ತಾರೆ. ಉಳ್ದಿರೋದು ರಾಘು ಮತ್ತು ಝಾನ್ಸಿ. ಝಾನ್ಸಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡುತ್ತೆ, ಇನ್ನೇನ ಇಬ್ರು ಗಂಡ ಹೆಂಡತಿ ಮಾತ್ರ ಇರೋದು, ಆರಾಮಾಗಿರ್ಬೋದು ಅಂತ. ಹಾಲಲ್ಲಿ ರಾಘು ಏನೋ ಓದ್ತಾ ಕೂತಿರ್ತಾನೆ. ಆಗ ಝಾನ್ಸಿ ಹತ್ರ ಬಂದು ಯಜಮಾನ್ರೇ ಅಂತ ಕೂಗ್ತಾಳೆ. ಅದಕ್ಕೆ ಯಾವ ರೆಸ್ಪಾನ್ಸು ಮಾಡಲ್ಲ ರಾಘು. ಮತ್ತೆ ಇನ್ನೊಂದ್ಸಾರಿ ಏ ಯಜಮಾನ್ರೇ ರೀ, ಇಲ್ಲಿ ನೋಡಿ ಇಲ್ಲಿ ನೋಡಿಪ್ಪ ಅಂತ ಹೇಳಿದಾಗ ಏನು ಅಂತ ಜೋರಾಗಿ ಕೂಕೊಂಡ್ಬಿಡ್ತಾನೆ ರಾಘು. ಇದೇನ್ರಿ ಈ ತರ ಏನು ಯಾಕೆ ಅಂತ ಕೇಳ್ತೀರಾ, ಪ್ರೀತಿಯಿಂದ ಮಾತಾಡಕ್ ಆಗಲ್ವಾ ನಿಮ್ಗೆ ಅಂತ ಹೇಳಿದಾಗ, ಆಗಲ್ಲ, ಏನ್ ಮಾಡ್ಬೇಕೀಗ, ನಾನು ಇರೋದೇ ಹೀಗೆ, ಇಷ್ಟ ಇದ್ರೆ ನೀವು ಇರ್ಬೋದು, ಕಷ್ಟ ಕಂಡ್ರೆ ಹೋಗ್ಬೋದು ಅಂತ ಹೇಳಿದಾಗ, ಇವ್ರೇನಪ್ಪ ಯಾವಾಗ್ಲೂ ಹೋಗೋದೇ ಮಾತಾಡ್ತಾರೆ ಅಂತ ಝಾನ್ಸಿ ಬೈಕೊಂಡು, ಓ ನೀವು ಹೀಗೇನಾ ಇರೋದು, ನೀವು ಯಾವ ಥರ ಇರ್ತೀರಾ ಅಂತ ನನಗೆ ಗೊತ್ತಿಲ್ವಾ ಅಂತ ಹೇಳಿದಾಗ, ಅಯ್ಯೋ ಅದಲ್ಲ ಮೇಡಮ್, ನಿಮ್ಗೇನಾದ್ರೂ ನಾನು ಪ್ರೀತಿಯಿಂದ ಮಾತಾಡೋದು ಏನಾದ್ರೂ ಹೆಲ್ಪ್ ಮಾಡೋದು ಮಾಡಿದ್ರೆ ಆಮೇಲೆ ಮನೆಯವ್ರ ಮುಂದೆ ನನ್ನ ಪ್ರೀತಿಯಿಂದ ಮಾತಾಡ್ತಾ ಹಾಗೆ ಮಾಡ್ದ ಹೀಗೆ ಮಾಡ್ದ ಅಂತ ಹೇಳಿ ಎಲ್ರ ಹತ್ರ ನನ್ನ ಬೈಸ್ಬಿಡ್ತೀರಿ, ಅದಕ್ಕೆ ನಿಮ್ ಸವಾಸನೇ ಬೇಡ ಅಂತ ಅನ್ಕೊಂಡು ರಾಘು ಅಲ್ಲಿಂದ ಎದ್ದೋಗ್ಬಿಡ್ತಾನೆ. ಆಗ ಝಾನ್ಸಿ ಹೇಗಾದ್ರೂ ಮಾಡಿ ರಾಘುನ ನನ್ನವನಾಗಿ ಮಾಡ್ಕೋಬೇಕು ಅಂತ ಅನ್ಕೊಂಡು ರಾಯ್ಗೆ ಕಾಲ್ ಮಾಡ್ತಾಳೆ. ರಾಯ್ ಅಂತ ಹೇಳಿದಾಗ, ಹ್ಞೂ ಮೇಡಮ್ ಹೇಳಿ ಹೇಳಿ ಅಂತ ರಾಯ್ ಹೇಳ್ತಾನೆ. ಇಲ್ಲ ರಾಯ್, ಮನೇಲಿ ಯಾರೂ ಇಲ್ಲ, ಆದರೆ ರಾಘು ನನ್ನ ಹತ್ರನೇ ಬರ್ತಾ ಇಲ್ಲ, ಅದಕ್ಕೆ ಒಂದು ಪ್ಲಾನ್ ಮಾಡಿದೀನಿ ಅಂತ ಝಾನ್ಸಿ ಮತ್ತು ರಾಯ್ ಏನೋ ಮಾತಾಡ್ಕೋತಾರೆ. ಈ ಕಡೆ ಅನಿತನ ಮನೆಯಲ್ಲಿ ತಾರಾ ಮತ್ತು ಮಿಥುನ್ ಕೂತು ಮಾತಾಡ್ತಾ ಇರ್ತಾರೆ. ಆಗ ಅನಿತಾ ಮೇಲಿಂದ ಇಳಿದು ಬಂದು ಎಲ್ಲಿಗೆ ಹೋಗ್ತಾ ಇರ್ತಾಳೆ. ಅನಿತಾ ಹೋಗೋದನ್ನ ನೋಡಿ ತಾರಾ, ಏನಮ್ಮ ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಹೇಳಿದಾಗ, ಅಮ್ಮ ನಾನು ರಾಘು ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ, ಯಾಕಮ್ಮ ಹೋಗ್ತಾ ಇದೀಯಾ? ಶಾಸ್ತ್ರ ಸಂಪ್ರದಾಯ ಪ್ರಕಾರ ನೀನು ಇವಾಗ್ಲೇ ಹೋಗ್ಬಾರ್ದು ಅವ್ರ ಮನೆಗೆ, ನೀನು ಅವ್ರ ಹೊಸಲನ್ನ ತುಳಿಬಾರ್ದಮ್ಮ, ಅರ್ಥ ಮಾಡ್ಕೋ ಅಂತ ಹೇಳಿದಾಗ, ಅಮ್ಮ ನಮ್ದು ಎಂಗೇಜ್ಮೆಂಟ್ ಆಗಿದೆ, ತಾಳಿನ ಕುತ್ತಿಗೆವರೆಗೂ ತಂದು ಅವರು ಮದುವೆನ ನಿಲ್ಸಿದ್ದಾರೆ ಅಂದ್ಮೇಲೆ ಅವ್ರು ನನ್ನ ಗಂಡನೇ, ನಾನು ಯಾವತ್ತಿದ್ರು ಅವ್ರನ್ನ ಗಂಡನೇ ಅಂತ ಒಪ್ಕೊಂಡ್ಬಿಟ್ಟಿದ್ದೀನಿ, ಅಂದ್ಮೇಲೆ ಅದು ನನ್ನ ಮನೆನೇ, ಅಳೋ ಝಾನ್ಸಿ ಹೋಗಿಲ್ಲ ಅಂತ ನನಗೆ ಡೌಟ್ ಬರ್ತಾ ಇದೆ, ನನ್ನ ಡೌಟ್ನ ನಾನು ಕ್ಲಿಯರ್ ಮಾಡ್ಕೋಬೇಕು ಅಂದ್ರೆ ನಾನು ಅಲ್ಲಿಗೆ ಹೋಗ್ಲೇಬೇಕು, ಈ ವಿಷಯದಲ್ಲಿ ನಾನು ಯಾರೋ ಮಾತು ಕೇಳಲ್ಲಮ್ಮ, ದಯವಿಟ್ಟು ನನ್ನ ಫೋರ್ಸ್ ಮಾಡಬೇಡಿ ಅಂತ ಅನಿತಾ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಈ ಕಡೆ ಮನೇಲಿ ಝಾನ್ಸಿ ರಾಯ್ಗೋಸ್ಕರ ವೇಟ್ ಮಾಡ್ತಾ ನಿಂತ್ಕೊಂಡಿರ್ತಾಳೆ. ಆಗ ರಾಯ್ ಅಲ್ಲಿಗೆ ಬಂದು, ಮೇಡಮ್ ಮೇ ಕಮ್ ಇನ್ ಅಂತ ಕೇಳ್ತಾನೆ. ಓ ರಾಯ್, ಯಾಕೆ ಹಾಗೆ ಹೇಳ್ತಾ ಇದೀಯಾ, ಧಾರಾವಾಳಗೆ ಬರ್ಬೋದು, ಬಾ ಬಾ ಒಳಗಡೆ ಅಂತ ಕರೆಯುವಾಗ ರಾಘುನು ಅಲ್ಲಿಗೆ ಬರ್ತಾನೆ. ಹಾಯ್ ರಾಯ್, ಹೇಗಿದ್ದೀಯಾ ಅಂತ ಕೇಳಿದಾಗ, ಓ ಚೆನ್ನಾಗಿದ್ದೀನಿ ಸಾರ್, ಆದ್ರೆ ಆದ್ರೆ ಅಂತ ಅಳೋಕ್ ಶುರು ಮಾಡ್ಬಿಡ್ತಾನೆ ರಾಯ್. ರಾಯ್ ಅಳೋದನ್ನ ನೋಡಿ ರಾಘು, ಯಾಕ್ ರಾಯ್ ಯಾಕೆ ಹೀಗ್ ಅಳ್ತಾ ಇದೀಯಾ, ಏನಾಯ್ತು, ಹುಷಾರಾಗಿದೀಯಾ ತಾನೇ, ತಾತ ಹೇಗಿದ್ದಾರೆ ಅಂತ ಕೇಳಿದಾಗ ರಾಯ್, ಅದು ಸಂಪತ್ ಕುಮಾರ್ ಸರ್ ಬಗ್ಗೆ ಏನ್ ಕೇಳ್ತೀರಾ, ಅದು ಅನುಮಾನ ಅನ್ನೋದು ವೈರಸ್ ಇದ್ದಾಗೆ ಮೈ ಎಲ್ಲ ಹರಡ್ಕೊಂಡ್ಬಿಡುತ್ತೆ, ಹಾಗಾಗಿದೆ ಅವ್ರ ಕತೆ. ಯಾರೋ ಏನೋ ಹೇಳಿದ್ರಂತೆ, ಯಾರು ಹೇಳಿದ್ರು ಅಂತ ಗೊತ್ತೇ ಇಲ್ಲ, ನೀವಿಬ್ರು ಚೆನ್ನಾಗಿಲ್ವಂತೆ, ಬೇರೆಯವ್ರ ಮುಂದೆ ನಾವ್ ಚೆನ್ನಾಗಿದ್ದೀವಿ ಅಂತ ಬರೀ ಮಾ ಬಾಯಿ ಮಾತಿಗೆ ತೋರ್ಸ್ಕೊಂಡು ಒಳೊಳಗೆ ನೀವು ದುಃಖ ಅನ್ಭವಿಸ್ತಾ ಇದ್ದೀರಾ ಅಂತ ತಾತನ್ಗೆ ಯಾರೋ ಹೇಳ್ಬಿಟ್ಟು, ಅದಕ್ಕೆ ಅದನ್ನ ನೆನ್ಸ್ಕೊಂಡು ಮನ್ಸಿಗೆ ಹಚ್ಕೊಂಡು ತಾತನ್ಗೆ ತುಂಬಾನೇ ಹುಷಾರಿಲ್ಲ ಅಂತ ಅಳೋಕ್ ಶುರು ಮಾಡ್ಬಿಡ್ತಾನೆ ರಾಯ್. ಆಗ ರಾಘು ಶಾಕ್ ಅಲ್ಲಿ ನಿಂತ್ಕೊಂಡ್ಬಿಡ್ತಾನೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.